ಕೆಲಸವನ್ನು ಮಾಡ್ತಾ ಇದ್ದೇವೆ. ಯತೀಂದ್ರ ಅವರು ಸಿದ್ದರಾಮಯ್ಯನವರು ಮಾಡುವ ಮಾತನಾಡುವ ಭಾಷೆಯನ್ನು ನೋಡಿದರೆ ನಿಮ್ಗೆ ಅರ್ಥ ಆಗ್ಬೋದು. ಬಾಯಿಗೆ ಬಂದಂತೆ ಮನ ಬಂದಂತೆ ಏಕವಚನದಲ್ಲಿ ಟೀಕೆಯನ್ನ ಮಾಡ್ತಾರೆ.
ಅಮಿತ್ ಶಾ ಅವರು ರೌಡಿ ಅಂತೆಲ್ಲ ಕರೆದ್ರು.
ದೇಶದ ದೇಶದ ಗೃಹ ಮಂತ್ರಿಗಳು ಜನ ಸ್ವೀಕಾರ ಮಾಡಿದ್ದಾರೆ. ಇವರು ಹತಾಶರಾಗಿ ಅವರು ಸರ್ಟಿಫಿಕೇಟ್ ಕೊಡುವ ಮಟ್ಟಕ್ಕೆ ಹೋಗಿದ್ದಾರೆ. ಎಲ್ಲದಕ್ಕೂ ಸಿದ್ದರಾಮಯ್ಯನವರು ತಮ್ಮ ಎಲ್ಲಾ ಫೇಲ್ಯೂರ್ಗಳಿಗೂ ಸಹಿತ ಕೇಂದ್ರ ಸರ್ಕಾರವನ್ನು ದೂಷಿಸ್ತಾ ಕಾಲಹರಣವನ್ನು ಸಿದ್ದರಾಮಯ್ಯನವರು ಮಾಡ್ತಿದ್ರೆ ಅವ್ರ ಮಗ ಸರ್ಟಿಫಿಕೇಟ್ ಕೊಡುವ ಹಂತಕ್ಕೆ ಹೋಗಿದ್ದಾರೆ. ಯಾರೇನು ಅಂತ ಹೇಳಿ ಜನ ಇವ್ರಿಗೆ ಸೂಕ್ತ ಉತ್ತರ ಕೊಡ್ತಾರೆ. ಯತೀಂದ್ರ ಅವರೇ, ನೀವು ಒಪ್ಕೊಳ್ತಾರಲ್ಲ, ದೇಶದ ಜನ ಒಪ್ಕೊಂಡಿದ್ದಾರೆ. ಅವರನ್ನ ಅವರ ನೇತೃತ್ವದಲ್ಲಿ, ಅಮಿತ್ ಶಾ ಅವರ ನೇತೃತ್ವದಲ್ಲಿ ಎರಡು ಬಾರಿ ಸಂಘಟನಾ ನೇತೃತ್ವದಲ್ಲಿ ನಾವು ಚುನಾವಣೆ ಗೆದ್ದಿದ್ದೇವೆ. ನರೇಂದ್ರ ಮೋದಿ ಅವರ ಓವರ್ ಆಲ್ ನೇತೃತ್ವ, ಸಂಘಟನಾತ್ಮಕ ನೇತೃತ್ವ ಸನ್ಮಾನ್ಯ ಅಮಿತ್ ಶಾ ಅವರಲ್ಲಿ ಇದ್ದಾಗನೇ ಎರಡು ಬಾರಿ ಚುನಾವಣೆಯನ್ನು ನಾವು ಗೆದ್ದಿದ್ದೇವೆ. ಹಾಗಾಗಿ ಹಲವಾರು ರಾಜ್ಯಗಳನ್ನು ಗೆದ್ದಿದ್ದೇವೆ. ಕರ್ನಾಟಕದಲ್ಲಿ ಒಂದು ಗೆದ್ದೀವಿ ಅನ್ನೋ ದುರಹಂಕಾರದಿಂದ ಮರಿಬೇಡ್ರಿ. ಇಡೀ ದೇಶದಲ್ಲಿ ಕೇವಲ ಮೂರು ಕಡೆ ನಿಮ್ಮ ಸರ್ಕಾರ ಅದ, ಅದರಲ್ಲೂ ಹಿಮಾಚಲ್ ಪ್ರದೇಶದಲ್ಲಿ ಅಗಳಾಡ್ತಾ ಇದೆ. ಇಂಥ ಪರಿಸ್ಥಿತಿಯಲ್ಲಿ ದುರಹಂಕಾರದ ಮಾತುಗಳಿಂದ ಜನ ಸೂಕ್ತ ಉತ್ತರ ಕೊಡ್ತಾರೆ. ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನವನ್ನು ಗೆದ್ದೇವೆ.
ಸರ್, ಈ ರೀತಿ ಮಾತುಗಳಿಗೆ ಕಾರಣ ಏನಂತ ಸರ್? ಏನ್ ಏನ್ ಹಿನ್ನೆಲೆ?
ಹತಾಶೆ ಹತಾಶೆ ಆಗಿದೆ. ಸೋಲ್ತೀವಿ ಅನ್ನೋದು ಕಣ್ಣಿಗೆ ಕಾಣ್ತಾ ಇದೆ. ಅಲ್ಲಿ ಸಿದ್ದರಾಮಯ್ಯನವರ ಕ್ಷೇತ್ರದಲ್ಲೇ ಆ ಲಕ್ಷ್ಮಣ್ ಅವರು ಡಿಪಾಸಿಟ್ ಬಂದ್ರೆ ಸರಿ ಅನ್ನುವಂಥ ಸ್ಥಿತಿಗೆ ಅವರು ಬಂದು ತಲುಪ್ತಾ ಇದ್ದಾರೆ. ಅದಕ್ಕೆ ಹತಾಶೆಯಿಂದ ಅತ್ಯಂತ ಕೆಟ್ಟ ಭಾಷೆಯನ್ನ ಬಳಸ್ತಾ ಇದ್ದಾರೆ.
ಸರ್, ಲೋಕಸಭೆ
ದಿಂಗಾಲೇಶ್ವರ ದಿಂಗಾಲೇಶ್ವರ ಸ್ವಾಮೀಜಿಗಳು ನಿಮ್ ವಿರುದ್ಧ ಯಾಕೆ ಕಿಡಿಕಾರ್ತಾ ಇದಾರೆ?
ಅದು ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ನಿಮ್ಮ ಟಿಕೆಟ್ಸ್ ಕೂಡ ಚೇಂಜ್ ಆಗ್ಬೇಕು ಅಂತ ಇದಾರೆ.
ನಾನು ಆದ್ರೆ ಅದ್ರ ಬಗ್ಗೆ ನಾನು ಯಾವುದೇ ಪ್ರತಿಕ್ರಿಯೆ ಕೊಡಲ್ಲ. ನಾನು ಅಲ್ಲಿನೂ ಹೇಳಿದ್ದೇನೆ, ಅವರೆಲ್ಲ ಹೇಳಿದ್ದನ್ನು ನಾನು ಆಶೀರ್ವಾದ ಅಂತ ಭಾವಿಸಿದ್ದೇನೆ. ಅವರ ಆಶೀರ್ವಾದದಿಂದ ನಾನು ಗೆಲ್ತೇನೆ.
ಅಲ್ಲ, ವೈಯಕ್ತಿಕವಾಗಿ ನಿಮ್ಮ ಮೇಲೆ.
Yes sir, ಚುನಾವಣೆಯಲ್ಲಿ
ಅವರ ಆಶೀರ್ವಾದದಿಂದ ನಾನು ಗೆಲ್ತೇನೆ. ಇದಕ್ಕಿಂತ ಹೆಚ್ಚು ನಾ ಏನು ಹೇಳಲ್ಲ.
Yes sir, thank you.
Thank you, thank you. Sorry ನಿಮ್ಗೆ ವೇಟ್ ಮಾಡೋ.